ಮಾತಾಡ್ತಾ ಇಲ್ಲ, ನೀವೇ ಮಾತಾಡು. ಏನು ಮಾತಾಡ್ತಿಲ್ವಲ್ಲ, ಏನು ಮಾಡಬೇಕು?
ಪದಕ.
ಹಾಂ ಸರಿ, ನಾನು ಮಾತಾಡಲ್ಲ, ಹೋಗು.
ಒಬ್ಬ ಬಾಟಲ.
ಅಣ್ಣ ಮಾತಾಡ್ತೀಯ, ಮಾತಾಡು.
ಅಣ್ಣ ಬಾಟಲ.
ಹ್ಞೂ
ಪಪ್ಪ ಸಾರು. ಪಪ್ಪ ಸಾರು ತಕ್ಕಯ.
ಹ್ಞೂ ಹ್ಞೂ
ತಕ್ಕ.
ಹಲೋ ಹಲೋ,
ಅಯ್ಯೋ.
ಏನು ಮಾಡ್ತಾಯಿರೋ ಸುಬಿ?
ಆಗ ಮಾತಾಯ.
ಅಡುಗೆ ಮಾಡ್ತಾಯಿದೀಯಾ? ಏನು ಅಡುಗೆ ಇವತ್ತು?
ಆಬು.
ಹಾವು ಮಾಡ್ತಾಯಿದೀಯಾ? ನನಗೆ ನಂಗೆ ಕೊಡಲ್ಲ ಹಾವು?
ತಗ.
ತಗೊಳ್ಳ. ಹಾಂ ಸರಿ. ಅಣ್ಣಗೆ
ತಗ.
ತಗೋ. ಮಮ್ಮಿಗೆ?
ತಗ.
ಹ್ಞೂ ಸಾಕು ಚಿನ್ನಮ್ಮ.
ಅಜ್ಜಿಗೆ?
ತಗ.
ಮಾಮಗೆ?
ಮಾಮ ಯಾನ ಅಕ್ಕಯ್ಯ.
ಇನ್ನು ಮಾಮಗೇನು ಹಾಕಿಲ್ವಾ?
ಆ ಅಕ್ಕಯ್ಯ.
ಹ್ಞೂ ಸರಿ, ಹಂಗಾದ್ರೆ ಬೇರೆ ಏನು ಮಾಡ್ತೀಯಾ?
ಆ. ಬಾಮೆ.
ಹಾಂ
ಆಗ ಮಾಗು. ಆಗು.
ಆಬು ಅದು ಮತ್ತೆ ಬೇರೆ ಏನು ಮಾಡ್ತೀಯಾ?
ಪಪ್ಪನ.
ಪಪ್ಪನ್ನೇ ಮಾಡ್ತೀಯ ಚಿನ್ನ?
ಹ್ಞೂ
ಹೆಂಗೆ ಮಾಡ್ತೀಯಾ?
ಅಪ್ಪ ಬಾಬು.
ಪಪ್ಪ ಹಾವು ಮಾಡ್ದಾ?
ಆ ಅಪ್ಪು.
ಹ್ಞೂ ಸರಿ, ಮತ್ತೆ ಇನ್ನೇನು ಮಾಡಕ್ಕೆ ಬರುತ್ತೆ ನಿನಗೆ?
ಬಾತಲ.
ಮಾತಾಡ್ತಿದ್ದೀನಲ್ಲ, ಇನ್ನೇನು ಮಾತಾಡ್ತೀಯಾ?
ಬಾತಲು.
ಮಾತಾಡ್ತಿದ್ದೀನಲ್ಲ. ಏ
ಏತ ಬಾತಲ.
ಏ ಸುಬ್ಬಿ, ಮಾತಾಡ್ತಾ ಇದ್ದೀನಿ.
ಬಾತಲ.
ಏ ಹೋಗ.
ಪಾಪ ಬಾತಲ.
ಏ ಮಾತಾಡಲ್ಲ ಕಣೆ, ಮಾತಾಡಲ್ಲ ಮಾತಾಡಲ್ಲ ಅಂತ ಹೇಳ್ತಲ್ಲ.
ಬಾತಲ. ಬಾತಲ.
ಕಟ್ ಮಾಡ್ತೀನಿ.
ಬಾತಲು.
ಕಟ್ ಮಾಡಿದೆ.
ಕಟನನ್ನ.
ನೀನು ಕಟ್ ಮಾಡ್ದಾ?
ಹ್ಮ್.
ಸರಿ, ನಾನು ಕಾಲ್ ಮಾಡ್ತೀನಿ ನಿನಗೆ. ಹಲೋ ಹಲೋ ಹಲೋ, ಮಾತಾಡೋ, ಫೋನ್ ಎತ್ತು.
ಸಟ ಹ್ಮ್ ತಕ.
ಹಾಂ ಹಾಂ, ಫೋನ್ ಎತ್ತು, ಮಾತಾಡು. ಫೋಟೋ ತೆಗಿತಿದ್ದೀನಿ ನಂದು.
ಹ್ಮ್ ಅಣ್ಣ.
ನಿನ್ನ ಸೆಲ್ಫಿ ತಗೊಂತಿದ್ಯಾ? ನಿನ್ನ ಫೋಟೋ ತಗೊಳ್ಳೋದಾ?
ಬಾಲ ಪಪ್ಪ ಚಾತ.
ನಮ್ಮದು ಬೇಡ ಅಂತ, ನನಗೆ ಬೇಡ ಅಂತ.
ಮಮ್ಮಿ ಸಾಟ ಮಾಯ ಮಮ್ಮಿ.
ಮಮ್ಮಿ ಸ್ಟಾರ್ಟ್ ಮಾಡಿಲ್ವಾ? ಅಯ್ಯಮ್ಮ, ನಂಗೆ ಯಾಕೆ ಹೊಡೆಯುತ್ತೆ? ನಿನ್ನ ಮೊಬೈಲ್ ತಗೊಂಡು ನೀ ಹಂಗಾರೆ. ಬೇಡ ನನಗೆ ನಿನ್ನ ಮೊಬೈಲು, ಕೋಪ ಬಂದಿದೆ ನನಗೆ.
ಮಮ್ಮ ಪಪ್ಪ.
ಗುಮ್ಮ ಗುಮ್ಮ ಗುಮ್ಮ. ಈ ಸುಬ್ಬಿ.
ಮುದ್ದು.
ಪಪ್ಪ ಬಾತಾಯ.
ನೀನು ಕಾಲ್ ಮಾಡು ಮಾತಾಡೋಕ್ಕೆ, ಕಾಲ್ ರಿಂಗ್ ಆಗಿಲ್ವಲ್ಲ.
ಜಂಗಲ ಬಾಲು.
ಮಾಡು, ಕಾಲ್ ಮಾಡಂಗೆ ಫಸ್ಟು.
ಕಾಲು ಬಾಲು.
ಹ್ಞೂ ಮಾಡು. ಹ್ಞೂ ಮಾಡು, ಕಾಲ್ ಮಾಡು. ಹ್ಞೂ ಇಟ್ಕೋ. ಹಾಂ, ರಿಂಗ್ ಆಯಿತು.
ಅಲ್ಲು.
ಹಲೋ.
ಅಯ್ಯೋ.
ಹಲೋ.
ಅದು.
ಏನು ಸುಬ್ಬಿ? ಸುಬ್ಬಿ.
ವತ್ತಾತ ನಾನ.
ಮಗಳೇ, ನಾನು ಕಟ್ ಮಾಡ್ತೀನಿ ಹೋಗು. ಏನು ಕಟ್ ಮಾಡ್ತಾಳಂತ, ಏನು ಕಟ್ ಮಾಡ್ತಾಳಂತ ಫೋನ್ ಮಾಡೋದು ನೀನೇ, ಕಟ್ ಮಾಡೋದು ನೀನೇನಾ? ಎಲ್ಲ ನೀನೇ ಮಾಡು.
ಬಾತೋದು.
ಮಾತಾಡಲ್ಲ.
ಮಮ್ಮ ಬಾತಲ.
ಹ್ಞೂ ನಾನು ಯಾಕೆ ಮಾತಾಡೋದು ನಿನ್ನ ಜೊತೆಗೆ?
ಯಾರಿಗೆ ಮಾಡ್ತಿದ್ದೀಯಮ್ಮ ಮುದ್ದು? ಯಾರಿಗೆ ಫೋನ್ ಮಾಡ್ತಿದೀಯಾ?
ಅವ್ರ ಅಜ್ಜಿ ಫೋನ್ ಮಾಡಿ ಕಂಪ್ಲೇಂಟ್ ಮಾಡ್ತಾಳೆ.
ಚಿನ್ನು, ಯಾಕಮ್ಮ ಕೋಪ ಬಂತ ಈಗ? ಹಾಂ.
ಟಿಂಗ್ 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 ಟಿಂಗ್. ಹ್ಞೂ ಹಾಂ, ಬಂತು ಫೋನು.
ಬಾತಲ.
ಹಾಂ, ಆಯ್ತು, ಫೋನ್ ಆಯಿತು. ಹಾಂ.
ಅದು.
ಹಲೋ.
ಪಪ್ಪಕ.
ಹ್ಞೂ, ಪಪ್ಪ ಕಾಲ್ ಮಾಡಿರೋದು.
ಮಮ್ಮ.
ಹ್ಞೂ ಹ್ಞೂ
ಅದು.
ಪಪ್ಪ ಕಾಲ್ ಮಾಡಿದೆ.
ಪಪ್ಪ.
ಹಾಂ.
ಅದು.
ಅದಿರಲಿ, ಮಾತಾಡೋ.
ಟು ಟು.
ಚುಚ್ಚುತ್ತಾ?
ಹಾ.
ಸರಿ, ಹೊಸ ಮೊಬೈಲ್ ತಗೋ. ಆ ಮೊಬೈಲ್ ಕೊಡು ನನಗೆ. ಹ್ಞೂ, ಕೊಡೋ ಮೊಬೈಲ್ದು. ಹಾಂ, ಮಾತಾಡು.
ಹ್ಮ್. ಪಪ್ಪ ಬತ್ತಾಯ ತಕ.
ಬರ್ತಾ ಇಲ್ಲ ಅದಿಲ್ವೇ?
ಹಾ, ಬತ್ತಾಯ ತಕ.
ಇದ್ರಲ್ಲಿ ಬರುತ್ತಾ?
ಅದು.
ಹಾಂ.
ಹಾಂ.
ಹ್ಮ್.
ಬಬ್ಬಯ್ಯ.
ಪಪ್ಪ ಬಾತಾಯ.
ಹೊಡಿಬೇಡ. ಯಾಕೆ ಯಾಕೆ ಹೊಡಿತೀಯಾ?
ಬಾತಾಯ.
ಏ, ಮಾತಾಡಲ್ಲ, ಹೊಡಿತಾಳ ನನಗೇನು.
ಇಶಾ. ಪಪ್ಪ ಬಾತಾಯ.
ಫಿಶ್ ಕೊಡ್ತೀಯಾ?
ಫಿಶ್ಗೆ ಹೇಳ್ತೀಯಾ?
ಇಲ್ಲೇ ನನ್ನ ಫಿಶ್ ಕೊಡ್ತೀಯಾ?
ಫಿಶ್ ಕೊಡ್ತಾಳಂತ ನೋಡಮ್ಮ.
ಹ್ಮ್.
ನಾನು ನಿನ್ ಗುಮ್ಮು ಕೊಡ್ತೀನಿ, ಓಕೆನಾ?
ಅಕ್ಕ ಬಾಯ್ಸು.
ಬಾ ಫಿಶು, ಸುಬ್ಬಿನ ತಗೊಂಡೋಗು, ಎತ್ಕೊಂಡು ಬಾ ಫಿಶುನ, ಫಿಶು ಸುಬ್ಬಿನ.
ಮಮ್ಮ ಅಕ್ಕಲ.
ಎತ್ಕೊಂಡು ಹೋಗ್ಲ ನಿಮ್ಮ ಅಪ್ಪನ್ನ?
ಪಪ್ಪ ಅಕ್ಕಲ.
ಹಾಂ, ಸರಿ. ಮುದ್ದು, ನಿಂಗೆ ಈಗ ಹೇಳು, ಯಾರು ಬೇಕು?
ಪಪ್ಪ.
ಪಪ್ಪ ಬೇಕಾ? ಈಗ ತಾನೇ ಪಪ್ಪನ ಎತ್ಕೊಂಡು ಹೋಗು ಅಂತಾನೆ, ಮತ್ತೆ ನಿಮ್ಮ ಅಪ್ಪನೇ ಬೇಕಾ?
ಪಪ್ಪ.
ಪಾಪ ಬೇಕಾ ನೋಡ್ದ?
ಮತ್ತೆ ಇನ್ಯಾರು?
ಹಾಂ ಹಾಂ ಹಾಂ, ಮಾತಾಡ್ತೀನಿ.
ಬಾತಾರ.
ಹಾಂ, ಮಾತಾಡ.
ಹ್ಮ್.
ಏನು ಅದೃತಿ ಅವರೇ? ಅದೃತಿ, ಅದೃತಿ,
ಚಿ, ಅವ್ರ ಅಪ್ಪನೇ ಎತ್ಕೊಂಡು ಹೋಗು ಅಂತ ಹೇಳಿದ್ರು ಕೂಡ ಅವ್ರಿಗೇನು ಇಲ್ಲದೆ ಮತ್ತೆ ಮಾತಾಡ್ತಾ ಇದ್ದಾರೆ.
ಅದೃತಿ. ಏ, ನಾನು ಹೋಗ್ತೀನಪ್ಪ, ಮಾತಾಡಿಲ್ಲ ನೀನು.
ಬಾತಾರ.
ಹ್ಞೂ, ಅದೃತಿ,
ಅಜ್ಜಿ.
ಪಪ್ಪ.
ಮುದ್ದು, ಅಪ್ಪನ ಹತ್ರ ಎಲ್ಲ ಹೆಸರು ಕರಿಬಾರ್ದಮ್ಮ, ಮರ್ಯಾದೆಯಿಂದ ಕರಿಬೇಕು.
ಪಪ್ಪ.
ಹಾಂ.
ಹಾಂ, ಪಪ್ಪ ಅನ್ಬೇಕಷ್ಟೇ ಮರ್ಯಾದೆಯಿಂದ.
ಪಪ್ಪ.
ಹಾಂ, ಏನು ಏನಿಂದು?
ಆಟೋ.
ಹ್ಞೂ, ಹೊಸ ಫೋನಾ?
ಆ ಜನ ಕರ್ಷನ್.
ಹ್ಞೂ ಹ್ಞೂ ಚೆನ್ನಾಗಿದೆಯಾ?
ಹ್ಮ್.
ಹ್ಞೂ ಸರಿ, ಮಾಮಗೆ ಫೋನ್ ಮಾಡು. ನಾನು ಮಾಮ ಬಿಡ್ತೀನಿ, ಮಾಮ ಮಾತಾಡ್ತೀಯಾ?
ಪಪ್ಪ ಬಾತಾಳ.
ಏಯ್, ನನ್ನೇ ಇಟ್ಕೊಂಡಿದ್ದೀನಿ ಏನು, ಮಾಮ ಹತ್ರ ಮಾತಾಡಲೆ.
ಮಾಮ ಬಾತಾಳ.
ಏಯ್, ಹೊಡಿಬೇಡ, ಯಾಕೆ ಹೊಡಿತೀಯಾ? ಸರಿ, ನಾನು ಕಟ್ ಮಾಡ್ತೀನಿ. Tick tick.
Tick
ನೀನು ಕಟ್ ಮಾಡ್ತೀಯಾ?
Tick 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 tick. B C C B.
ಹ್ಞೂ, ಅದಿರ್ತಿರೋ ದೃಶ್ಯ ಏನೇ ಎಂದು.